ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಏನೋ ಒಂದ್ ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದ್ರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದು. ಎಂಕರೇಜ್ ಮಾಡಿದ್ರು AP Arjun sir ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದು, ಬೇಗ ಆಯ್ತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ RCB fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ ವಿಷನ್, RCB ಸಾಂಗ್ದು ವಿಷನ್ ನಮ್ಮ ಕೈಲಿ ಹಾಡಿಸ್ಬೇಕು ಅಂತ ಅನ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗುತ್ತೆ.
ಬಡ್ಕೊಂಡ್ರ ಹಾಡುದ್ರ?
ಅದು ಎರಡೂ ಮಾಡಿದೆ.
RCB ಅಂದ್ರೆ ನಿಮ್ಗೆ ಪರ್ಸನಲಿ ಎಷ್ಟು ಕನೆಕ್ಟಿವಿಟಿ?
16 ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ. ಈ ಸರಿ ಕಪ್ ಗೆದ್ದಿ ಗೆದ್ದಿ.
ನಾಳೆ
ಕಪ್ ನಮ್ದೇ ಅಲ್ಲ, ನಮ್ಮದು.
RCB versus CSK ಇದೆ ಚೆನ್ನೈಯಲ್ಲಿ. So first match RCB win ಆಗುತ್ತೆ ಸರ್?
ಅಲ್ಲ, ಕಪ್ ಗೆಲ್ಬೇಕು ಅಂದ್ರೆ ವಿನ್ ಆಗ್ಲೇಬೇಕಲ್ಲ, ಸೊ ವಿನ್ ಆಗೇ
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ.
ಏ, ಅವೆಲ್ಲ ಇಲ್ಲ, ಡೆಫಿನೆಟ್ಲಿ ಗೆಲ್ಲುತ್ತೆ. ಯಾಕೆಂದ್ರೆ ಟೀಮ್ ಚೆನ್ನಾಗಿದೆ ಅಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ನಮ್ಮ ಕೊಹ್ಲಿ ಅವರು 16 ಇಯರ್ಸ್ ಇಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ದು. ಈ ಸಲ ಕಪ್ ನಮ್ದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನ ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ ಹೋಗ್ತೀರಾ ಸರ್, ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ?
ಅಲ್ಲ, ಇನ್ ಕೇಸ್ ಅನ್ನೋ ಪ್ರಶ್ನೆ ಹಿಂಗ ಹಾಕೊಂತೀಯ ಇಲ್ಲ, ಹಂಗೆಲ್ಲ ಆದ್ರೆ will take a call. ಅದ್ರಲ್ಲಿ
ಸರ್, ಮ್ಯಾಚ್ ನೋಡೋದಕ್ಕೆ ಏನಾದ್ರು ಹೋಗ್ತೀರಾ ಸರ್?
ಮ್ಯಾಚ್ ಇಲ್ಲ, ಟಿವಿಯಲ್ಲಿ.
ಹೌದು ಸರ್. ಈಗ ಈ ಒಂದು ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡಿದೀರಾ, ಸಿನಿಮಾಗಳಿಗೆ ಏನಾದ್ರು ಕರೆದ್ರೆ ಧ್ರುವ ಸರ್ನ ಹಾಡಿ ಅಂತ?
ಧರ್ಮ ಸುಮ್ಮನೆ ಇರಿ, ಇದೆ ಲಾಸ್ಟ್.
ಈ ಸಲ RCB ಅಲ್ಲಿ ನಿಮ್ಮ favourite player?
Of course captain Virat.
Faf du Plessis.
ಇಲ್ಲ,
ವಿರಾಟ್ ಈಗ ವಿರಾಟು ಅಲ್ಲ.
ನನ್ನ favourite player of course Virat King ಅಂತ.
Virat Kohli. King Kohli.
ಎಲ್ಲ ಹೇಳಾಯ್ತಲ್ಲ ಹಿಂದೆ.
ಹೇಳಿ ಸರ್.
ಆದ್ರೂ ಹೇಳು ಅಂತೀರಾ?
ನಿಮ್ಗೆ ಒಂದು ಹ್ಯೂಜ್ ಫ್ಯಾನ್
ನೀವು ಅಲ್ಲ ಹಾಕೋಬೇಕು ನೀವು.
ಅದು ಮಧ್ಯಕ್ಕೆ ಹಾಕೊಂಡ್ಬಿಟ್ರೆ.
ಸರ್, ನಿಮ್ಗೆ ಒಂದಷ್ಟು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ಹಂಗಾಗಿ ನಿಮ್ಮನ್ನ ಫಾಲೋವರ್ಸ್ ಇರ್ತಾರಲ್ಲ, ಅವರಾದ್ರೂ ಒಂದಷ್ಟು ಜನ ಫಾಲೋ ಮಾಡ್ತಾರೆ ಅನ್ನೋ ಕಾರಣಕ್ಕೆ.
ಇಲ್ಲ, ಜೂಜು ಅನ್ನೋದು ಮುಂಚಿಂದನೂ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆಕ್ಚುಲಿ. ಎಷ್ಟೊಂದ್ ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೆಂಡತಿ ಮಕ್ಕಳು, ಎಷ್ಟೊಂದ್ ಜನ ರೋಡಿಗೆ ಬಂದ್ಬಿಟ್ಟಿರ್ತಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬಾ ಇನ್ವಾಲ್ವ್ ಆಗಿ ಇವನ್ ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ ತಗೋ 1 ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜ್ ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರಲ್ಲ. ಅಂಡ್ ಅಷ್ಟೇ, ಇನ್ನೇನು ಹೇಳಿ, ಆಲ್ the best.